ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರು ಚಿನ್ನದ ಕಾಲುಂಗುರ, ಕಾಲ್ಗೆಜ್ಜೆ ಧರಿಸಬಾರದು ಏಕೆ ಅಂದರೆ, ಹಿರಿಯರು ಪೂರ್ವಜರು ಹೇಳ್ತಾ ಬಂದಿದ್ದಾರೆ, ಚಿನ್ನದ ಕಾಲುಂಗುರ ಹಾಕ್ಬಾರ್ದು, ಚಿನ್ನದ ಕಾಲ್ಗೆಜ್ಜೆನೂ ಕೂಡ ಹಾಕ್ಬಾರ್ದು ಅಂತ. ನಾನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಲಿಗೆ ಚಿನ್ನದ ಆಭರಣ ಹಾಕುವುದು ಒಳ್ಳೆಯದಲ್ಲ ಎಂಬ ನಿಯಮ ಹಿಂದೂ ಧರ್ಮದಲ್ಲಿ ಇದೆ. ಇದರ ಹಿಂದೆ ಧಾರ್ಮಿಕ ಕಾರಣದ ಜೊತೆಗೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಹೀಗಾಗಿ ಮಹಿಳೆಯರು ಹೆಚ್ಚಾಗಿ ಬೆಳ್ಳಿ ಕಾಲುಂಗುರ, ಕಾಲ್ಗೆಜ್ಜೆಗಳನ್ನೇ ಧರಿಸುತ್ತಾರೆ. ಚಿನ್ನದ ಆಭರಣ ಎಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ನಮ್ಮಲ್ಲಿ ವಿಧ ವಿಧದ ಅದ್ಭುತ ಆಭರಣಗಳು ಇರಬೇಕು ಎಂಬ ಆಸೆ ಎಲ್ಲರಿಗೂ ಇರುವುದು ಸಹಜವೇ. ಆದರೆ ಈ ಆಭರಣ ಧರಿಸುವ ವಿಷಯಗಳಲ್ಲೂ ಹಿಂದೂ ಧರ್ಮದಲ್ಲಿ ಒಂದಷ್ಟು ನಿಯಮಾವಳಿಗಳಿವೆ. ಅದರಲ್ಲೂ ಹಿಂದೂ ಧರ್ಮದಲ್ಲಿ ಚಿನ್ನದ ಕಾಲುಂಗುರ ಮತ್ತು ಕಾಲ್ಗೆಜ್ಜೆಗಳನ್ನು ಧರಿಸುವುದು ಒಳಿತಲ್ಲ ಎಂಬ ನಂಬಿಕೆ ಕೂಡ ಇದೆ. ಹಿಂದೂ ಧರ್ಮದಲ್ಲಿ ಮಹಿಳೆಯರ ಆಭರಣಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ವಿವಾಹಿತೆಯರಿಗೆ ಕೆಲವೊಂದು ಆಭರಣಗಳು ಅಂತೆಯೇ ಕಾಲುಂಗುರ ಕೂಡ. ಆದರೆ ಕಾಲುಂಗುರ, ಕಾಲ್ಗೆಜ್ಜೆಯ ವಿಷಯದಲ್ಲಿ ಚಿನ್ನಕ್ಕಿಂತ ಬೆಳ್ಳಿ ಬಲು ಉತ್ತಮ. ಅಂದರೆ ತಲೆಯಿಂದ ಸೊಂಟದವರೆಗೆ ಮಾತ್ರ ಚಿನ್ನದ ಆಭರಣಗಳನ್ನು ಧರಿಸಬೇಕಾಗುತ್ತೆ. ಪಾದಗಳಲ್ಲಿ ಚಿನ್ನವನ್ನು ಧರಿಸುವುದು ಅಶುಭ ಎಂಬ ನಂಬಿಕೆಯೂ ಕೂಡ ನಮ್ಮಲ್ಲಿದೆ. ಚಿನ್ನದ ವಿಷಯ ಬಂದಾಗ ವಿಷ್ಣುವಿಗೆ ಬಂಗಾರ ಎಂದರೆ ಅಚ್ಚುಮೆಚ್ಚು. ವಿಷ್ಣುವಿನ ಪತ್ನಿಯಾದ ದೇವಿ ಲಕ್ಷ್ಮಿಗೂ ಕೂಡ ಚಿನ್ನಗಳೆಂದರೆ ಬಲು ಪ್ರಿಯ. ಹೀಗಾಗಿ ದೇಹದ ಕೆಳಭಾಗದಲ್ಲಿ ಯಾವುದೇ ಚಿನ್ನದ ಆಭರಣ ಧರಿಸಬಾರದು ಎಂಬ ನಂಬಿಕೆ ಇದೆ. ಹೀಗೆ ಮಾಡುವುದರಿಂದ ವಿಷ್ಣು ಮತ್ತು ದೇವಿ ಲಕ್ಷ್ಮಿಯ ಅಪಮಾನ ಮಾಡಿದಂತೆ. ಇದರಿಂದ ದೇವತೆಗಳು ಕೋಪಗೊಳ್ಳುತ್ತಾರೆ ಎಂಬುದು ಆಸ್ತಿಕರ ನಂಬಿಕೆಯಾಗಿರುತ್ತೆ. ಇದು ಧಾರ್ಮಿಕ ಕಾರಣವಾದರೆ ವೈಜ್ಞಾನಿಕವಾಗಿಯೂ ಇದಕ್ಕೆ ಅದರದ್ದೇ ಆದ ಮಹತ್ವವಿದೆ. ಯಾಕೆಂದರೆ ಚಿನ್ನವು ಶಾಖವುಂಟು ಮಾಡುತ್ತೆ, ಅಂದರೆ ಬೆಳ್ಳಿ ತಂಪು ನೀಡುತ್ತೆ. ಹೀಗಾಗಿ ದೇಹದ ಕೆಳಗೆ ಬೆಳ್ಳಿಯನ್ನು ಧರಿಸುವುದು ಹೆಚ್ಚು ಪ್ರಯೋಜನಕಾರಿ ಎಂಬುದು ನಂಬಿಕೆ. ಬೆಳ್ಳಿ ದೇಹದ ಉಷ್ಣತೆಯನ್ನು ಸ್ಥಿರವಾಗಿರಿಸುತ್ತೆ. ಹೀಗಾಗಿ ಅನೇಕ ರೋಗಗಳು ನಮ್ಮಿಂದ ದೂರವಿರುತ್ತೆ. ಬೆಳ್ಳಿ ಹೆಚ್ಚು ಉಷ್ಣವಾಹಕ. ದೇಹದಲ್ಲಿದ್ದನ ಅಧಿಕತೆಯನ್ನು ಇದು ತಗ್ಗಿಸುತ್ತೆ. ಇದರಿಂದ ರಕ್ತ ಪರಿಚಲನೆ ಕೂಡ ಸುಲಭವಾಗುತ್ತೆ. ಇದರಿಂದ ಚಿನ್ನದ ಕಾಲುಂಗುರ, ಕಾಲ್ಗೆಜ್ಜೆ ಧರಿಸುವುದು ಅಶುಭ ಎಂಬ ನಂಬಿಕೆ ನಮ್ಮಲ್ಲಿ ಬಲವಾಗಿ ಬೇರೂರಿದೆ. ಇನ್ನು ಮಹಿಳೆಯರು ಬೇರೊಬ್ಬರ ಕಾಲುಂಗುರವನ್ನು ಧರಿಸಬಾರದು ಮತ್ತು ತಮ್ಮ ಕಾಲುಂಗುರವನ್ನು ಬೇರೆಯವರಿಗೂ ಸಹ ನೀಡಬಾರದು ಎಂಬ ನಂಬಿಕೆ ಕೂಡ ಇದೆ. ಒಂದೊಮ್ಮೆ ಈ ತಪ್ಪು ಮಾಡಿದರೆ ನಾನಾ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಕಾಲುಂಗುರ ಕಾಲ್ಗೆಜ್ಜೆ ಅಂದರೆ ಚಿನ್ನದ ಹಾಕ್ಬೋದಾ ಹಾಕ್ಬಾರ್ದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲಿ ರಾಗಿ ಒಣಗಾಕಿದ್ವಿ, ಅಂದರೆ ಎಲ್ಲ ಮೂಟೆಗಳು ಇಟ್ಟಿದ್ವಲ್ಲ, ನೆಲದಲ್ಲಿ ಹಾಕ್ಬಿಟ್ಟಿದ್ವಿ ತಂದು ರೂಮಲ್ಲಿ, ಮೇಲ್ಗಡೆ ರೂಮಲ್ಲಿ. ಅದು ವಾಷಿಂಗ್ ಮಿಷಿನಲ್ಲಿ ನೀರು ಬಂದುಬಿಟ್ಟಿದೆ. ಅಂದರೆ ಅದು ವಾಷಿಂಗ್ ಮಿಷಿನ್ ಕೆಟ್ಟೋಗಿತ್ತು, ಅದನ್ನು ರೆಡಿ ಮಾಡಿದ್ರು ನಮ್ಮ ಮನೆಯವರು. ರೆಡಿ ಮಾಡೋಕ್ಕೋಗಿ ಉಲ್ಟಾ ಸೀದಾ ಹಾಕ್ಬಿಟ್ಟು ಅದು ನೀರೆಲ್ಲ ಈಚೆ ಬಂದುಬಿಟ್ಟಿತ್ತು. ಆವಾಗ ಮೂಟೆಗಳೆಲ್ಲ ಅಲ್ಲೇ ಇತ್ತಲ್ವ, ರಾಗಿ ಮೂಟೆಗಳು, ಅದು ಎಲ್ಲ ಪೂರ್ತಿಯಾಗಿ ನೆಂದೋಗ್ಬಿಟ್ಟೈತೆ, ನೋಡ್ಕೊಂಡೇ ಇಲ್ಲ ನಾವು. ಹಾಗಾಗಿ ತಳ ಎಲ್ಲ ಫುಲ್ ನೆಂದೋಗಿತ್ತು. ಹಾಗೆ ಹಾಗೆ ಎತ್ತಿಟ್ಟರೆ ಮೊಳಕೆ ಬಂದ್ಬಿಡುತ್ತೆ ಅಂತ ಅದನ್ನು ಒಣಗಕ್ಕೆ ಹಾಕಿದ್ವಿ ರಾಗಿನ. ಈಗ ಅಲ್ಲಿಂದ ಬಂದು ಎತ್ಕಿದ ಬೇಳೆ ಸಾಂಬಾರು ಮತ್ತು ಮುದ್ದೆ ಮಾಡಿದ್ವಿ. ರಾಗಿ ಇನ್ನೂ ಒಂದಿನ ಒಣಗಲಿ ಅಂದ್ಬಿಟ್ಟು ಅಲ್ಲೇ ಬಿಟ್ಟಿದ್ದೀವಿ. ಅಂದರೆ ಮೊಳಕೆ ಗಿಳಕೆ ಬಂದುಬಿಟ್ರೆ ಕಷ್ಟ, ಆಮೇಲೆ 2.5 ಮೂಟೆ ರಾಗಿ. ಹಾಗಾಗಿ ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.